ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತಿನ ವ್ಲಾಗ್ನ ನಾನು ಶುರು ಮಾಡಾಕತ್ತೀನಿ. ಇವತ್ತು ಬೆಂಗಳೂರು ಬೆಂಗಳೂರಿಂದ ನಮ್ಮ ಊರಿಗೆ ಹೋಗ್ಬೇಕು ನಾನು. ಅಷ್ಟರಲ್ಲಿನೇ ಮುಂಜಾನೆ ಮುಂಜಾನೆ ನೋಡಿದ್ರೆ ಬೋರ್ ಒಳಗೆ ಬಟನ್ ಆನ್ ಮಾಡಿದ್ರು ಮ್ಯಾಲಿನ ಆಂಟಿ ಒಬ್ಬರು. ಆನ್ ಮಾಡಿದ ತಕ್ಷಣವೇ ನೀರು ಬರಾಕತ್ಬಿಟ್ಟು, ಅಂದರೆ ಬೋರ್ ಒಳಗಿನೂ ನೀರು ಬರಾಕತ್ತಾವು. ಒಂದು ನಾಲ್ಕೈದು ದಿನ ಆಯ್ತು, ಜಸ್ಟ್ ಮಳೆ ಬಂತು. ಹಾಗಾಗಿ ಮಳೆ ಬಂದ ಕೂಡಲೇ ನೀರು ಸಿಕ್ಕಾಪಟ್ಟೆ ಬಿದ್ದವು. ನಂಗಂತೂ ಭಾಳ ಖುಷಿ ಆಯ್ತು. ಅದಕ್ಕೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡೆ. ಅದಾದಮೇಲೆ ಇಷ್ಟು ಇದು ಅಲೋವೆರಾ ಎಷ್ಟು ದೊಡ್ಡದೈತಂದ್ರೆ ಪ್ಲಾಂಟು ಮಸ್ತ್ ಐತಿ. ಅಲೋವೆರಾ ಗಿಡ ಆಗಿರ್ಬೋದು, ಯಾವುದೇ ಒಂದು ಆಯುರ್ವೇದಿಕ್ ಗಿಡಗಳು, ಮತ್ತು ನನಗೆ ಹೆಲ್ತ್ ಪರ್ಪಸ್, ಸ್ಕಿನ್ ಕೇರ್ ಮತ್ತು ಹೇರ್ ಕೇರ್ ರಿಲೇಟೆಡ್ ಯಾವುದೇ ಗಿಡ ಸಿಗಲಿ ನಾನು ಬಿಡೋದೇ ಇಲ್ಲ. ಅದರಲ್ಲಿ ಅಲೋವೆರಾ ಗಿಡ ಅಂತೂ ಬಿಡೋದೇ ಇಲ್ಲ, ಯಾಕಂದರೆ ಹೇರ್ ಕೇರ್ ಆಗುತ್ತೆ, ಇದರಲ್ಲಿ ಸ್ಕಿನ್ ಕೇರ್ ಆಗುತ್ತೆ. ಹಾಗಾಗಿ ಎಲ್ಲ ರೀತಿ ಇದನ್ನು ಯೂಸ್ ಮಾಡ್ಕೋಬೋದು. ಆರಾಮ್ಸೆ ಇದನ್ನು ಕಟ್ ಮಾಡಿ ತೊಳೆದಿಟ್ಕೊಂಡು ಫ್ರಿಜ್ಜಲ್ಲಿ ಎತ್ತಿಟ್ಕೋಬೋದು. ಅದ್ರ ಸಲುವಾಗಿ ನಾನು ನೀಟಾಗಿ ತೊಳೆದು ಅದೇನು ಗ್ರೀನ್ ಗ್ರೀನ್ ಕಾಣಿಸುತ್ತಲ್ಲ, ಗ್ರೀನ್ ಮತ್ತು ಎಲ್ಲೋ ಎಲ್ಲೋ ಕಲರ ಜೆಲ್ ಬಿಡ್ತದೆ. ಆ ಒಂದು ಜೆಲ್ಲನ್ನು ನಾವು ಯೂಸ್ ಮಾಡ್ಕೋಬಾರ್ದು. ಅದ್ರ ಸಲುವಾಗಿ ನೀಟಾಗಿ ತೊಳ್ಯಾಕತ್ತಿದ್ನಿ. ಇದು ಬೆಳೆದದ್ದು ಇಷ್ಟು ಕಚ್ರ ಐತಲ್ಲ, ನಾವು ನೀಟಾಗಿ ಪ್ಲಾಂಟ್ ಈ ಪ್ಲಾಂಟನ್ನು ನಾವು ಕುಂಡಾಲೆ ಒಳಗೆ ಬೆಳೆಸಿದ್ರೆ ಒಟ್ಟು ಬೆಳೆಯೋದಿಲ್ಲಿದ್ದು. ಅಂಥದ್ರಾಗ ಇಂಥ ಕಚ್ರ ಒಳಗೆ ಈ ಅಲೋವೆರಾ ಗಿಡ ಬೆಳ್ದದ್ದು ನೋಡಿ ನನಗಂತೂ ವಂಡರ್ ಅನ್ನಿಸ್ತು. ಈ ಕಂಪೌಂಡ್ ಬಾಜುಕ ಐತಿದು. ಇಷ್ಟೊಂದು ಗಿಡಗಳು ಅದಾವ, ಬಟ್ ನನಗೆ ಆ ಸಸಿನ ತಗೊಂಡು ಹೋಗ್ಬೇಕಂತಂದ್ರೆ ತೆಗಿಲಿಕ್ಕೆ ಏನೂ ಇಲ್ಲ, ಮತ್ತು ಸಣ್ಣ ಸಣ್ಣ ಇಲ್ಲ ಪ್ಲ್ಯಾಂಟ್ ದೊಡ್ಡವು ಇದ್ದಿದ್ದರಿಂದ ನಾನು ತೊಗೊಳ್ಳಿಲ್ಲ. ತೊಗೋಬೇಕಾದ ಪ್ಲ್ಯಾನ್ ಹಾಕಿದ್ನಿ. ಇವತ್ತು ಹೋಗಬೇಕು. ಇದೇ ಒಂದು ಹಳೆ ಡ್ರೆಸ್ಸಲ್ಲೇ ನಾನು ಹೋಗ್ತೀನಿ. ಯಾಕಂತಂದರೆ ಬಸ್ಸಲ್ಲೇ ಹೋಗ್ಬೇಕಲ್ಲ, ಜರ್ನಿ ನೈಟ್ ಪೂರ್ತಿ ಮಲಗಬೇಕಾಗತ್ತೆ ಸ್ಲೀಪರ್ ಕೋಚ್. ಆನಂದ್ ಆನಂದರಾವ್ ಸರ್ಕಲ್ಗೆ ನಾವು ಈಗ ಹೊಂಟೀವಿ. ಬಟ್ ಇಲ್ಲಿ ಹೋದ್ಮ್ಯಾಕ ಸಿಕ್ಕಾಪಟ್ಟೆ ಮಲಗಬೇಕಾಗ್ತದಲ್ಲ, ಸೊ ಅದ್ರ ಸಲುವಾಗಿ ನಾನು ಈ ಡ್ರೆಸ್ಸನ್ನು ಹಾಕ್ಕೊಂಡೀನಿ. ಎಲ್ಲರೂ ಮಲಗಿಬಿಟ್ಟು ಹೋಗಿ ಎದ್ದೋಗಿರ್ತಾರೆ, ಸಿಕ್ಕಾಪಟ್ಟೆ ಹೊಲ್ಸಿರ್ತದೆ. ಹಾಗಾಗಿ ನನಗೆ ಯಾಕೋ ಇರಿಟೇಟ್ ಅನ್ನಿಸ್ತು, ಹೊಸ ಬಟ್ಟೆ ಅಂತ ಹಾಕ್ಕೊಳ್ಳಿಲ್ಲ. ಹೋಗಬೇಕಾದ್ರೆ ದಾರಿ ಒಳಗೆ ನೀವು ನೋಡ್ಬೋದು, ಸಿಕ್ಕಾಪಟ್ಟೆ ಮಳೆ ಇದ್ದಕ್ಕಿದ್ದಂಗೆ ಶುರು ಆಯಿತು. ಗೊತ್ತಿಲ್ಲ, ತ್ರೀ ಫೋರ್ ಡೇಸ್ ಆಯಿತು. ಈವ್ನಿಂಗ್ ಸಿಕ್ಸ್ ಥರ್ಟಿಯಿಂದನೇ ಮಳೆ ಶುರು ಆಗ್ಲಿಕತ್ತದ. Six o'clock or six thirty. ಯಾರಾದರೂ ಬೆಂಗ್ಳೂರ್ದು ಬೆಂಗಳೂರಲ್ಲಿದ್ದವ್ರಿಗೆ ಗೊತ್ತಾಗ್ತದೆ, ಸಂಜೆ ಟೈಮ್ ಒಳಗೆ ಮಳೆ ಶುರು ಆಗ್ಲಿಕತ್ತದ ಅಂತ. ಎಕ್ಸಾಕ್ಟ್ ಟೈಮ್ ನಾನು ನೋಡಿಲ್ಲ, ಬಟ್ ಇವಾಗ ನಾವು ಹೋಗ್ತಾ ಇರೋ ಟೈಮ್ ಬಂದುಬಿಟ್ಟು six thirty seven o'clock ಆಗಿರ್ಬೋದು.
ಕೊನೆಗೂ ನಮ್ಮ ಬಸ್ ಇತ್ತು. ವೇಟ್ ಮಾಡಿದ್ವಿ ಮಾಡಿದ್ವಿ. ಆ ಮಳೆ ಒಳಗೆ ಒಂಚೂರು ನನ್ನ ಬಟ್ಟೆನೂ ತೊಯ್ದಿತ್ತು. ಅದಾದಮೇಲೆ ಸ್ವಲ್ಪ ಬ್ಯಾಗ್ ಕೂಡ ತೊಯ್ದಿತ್ತು. ಇನ್ನೂ ಯಾರೂ ಬಂದಿದ್ದಿಲ್ಲ. ಡೈಲಿ ಅಂದರೆ ಡೈಲಿ ಸಾರಿ ಪ್ರತಿ ಸರ್ತಿನೂ ಬಂದಾಗಲೆಲ್ಲ ಬಸ್ಸೊಳಗೆ ಯಾರೂ ಇರೋದಿಲ್ಲ. ಫಸ್ಟ್ ಎಂಟ್ರಿ ಕೊಡೋದು ನಾವು, ಯಾಕಂದ್ರೆ ನಾವು ಕಾಯ್ಕೋತ ಕೂತಿರ್ತೀವಿ ಯಾವಾಗ ಊರಿಗೆ ಹೋಗ್ಬೇಕು ಅಂಥೇಳಿ. ಮತ್ತು ಅಡ್ವಾನ್ಸ್ ಆಗಿನೇ ಭಾಳ ಜಲ್ದಿ ಬಂದು ಕೂಡ್ತೀವಿ, ಯಾಕಂದ್ರೆ ಬಸ್ ಮಿಸ್ ಆಗಬಾರ್ದು ಅಂಥೇಳಿ. ನಾವು ಹೆಣ್ಮಕ್ಳಾಗಿದ್ರಿಂದ ಆದಷ್ಟು ಎಲ್ಲನೂ ಫಾಸ್ಟಾಗಿ ಮಾಡ್ಕೋಬೇಕಾಗ್ತದೆ. ಸ್ಲೋ ಆಗಿ ಮಾಡಿದ್ರೆ ಹಿಂದೆ ಉಳ್ಕೊಂಬಿಡ್ತೀವಿ. ಗಂಡು ಮಕ್ಕಳಾದ್ರೆ ಹೇಗೋ ಅರೇಂಜ್ ಮಾಡಿಕೊಂಡು ಬಡಿದಾಡಿ ಆ ಕಡೆ ಈ ಕಡೆ ಓಡಾಡಿ ಫೋನ್ ಮಾಡಿ ಕರ್ಸ್ಕೊತಾರೆ, ಬಸ್ ಎಲ್ಲೇ ಇದ್ದರೂ ಹೋಗ್ತಾರೆ. ಬಟ್ ನಮ್ಗೆ ಹಂಗಲ್ಲಲ್ಲ, ನಮಗೆ ಹೋಗೋಕೆ ಆಗಂಗಿಲ್ಲ. ಅದ್ರ ಸಲುವಾಗಿ ಈಗ ಬಸ್ ಬ್ಯಾಗೆಲ್ಲ ಅಲ್ಲಿ ಎತ್ತಿಟ್ಬಿಟ್ಟು, ಸೊ ಕೋಲ್ಡ್ ಸಖತ್ತಾಗಿತ್ತು, ವಾಶ್ರೂಮ್ಗೆ ಹೋಗಬೇಕು. ಹಾಗಾಗಿ ವಾಶ್ರೂಮ್ನ ಹುಡುಕ ಹುಡುಕಾಡ್ತಾ ಇದ್ವಿ. ಹೋಗಬೇಕು ಕಂಪಲ್ಸರಿ. ಇಲ್ಲಿ ಬಂದಾಗ ವಾಶ್ರೂಮ್ಗೆ ಹೋಗಿ ಬಂದು ಬಸ್ ಹತ್ತಿಬಿಟ್ಟು ಕೂತ್ಬಿಟ್ಟು ಅಂದರೆ ಮುಗಿದೋಯ್ತು. ಡೈರೆಕ್ಟಾಗಿ ಹತ್ತುವರೆ ಹನ್ನೊಂದಕ್ಕೆ ಊಟಕ್ಕೆ ನಿಲ್ಲಿಸ್ತಾರೆ. ಅಲ್ಲಿವರೆಗೂ ಒಂದು ಸ್ವಲ್ಪ ಟೈಮ್ ಭಾಳ ಆಗಿತ್ತಲ್ಲ, ಒಂದು ಒಂಬತ್ತುವರೆ ಹತ್ತರ ಸುಮಾರು. ನನಗಂತೂ ಇಡೀ ದಿನ ಕುಂತು ಬರೆದು ಮತ್ತು ಸ್ವಲ್ಪ ಎಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಆದರೂ ಒಂಚೂರು ವ್ಲಾಗ್ಸ್ ನೋಡಿದ್ರಾತು, ನನ್ನ ಫ್ರೆಂಡ್ಸ್ ಎಲ್ಲ ವ್ಲಾಗ್ಸ್ ಹಾಕ್ತಿರ್ತಾರಲ್ಲ, ಯೂಟ್ಯೂಬ್ ಫ್ಯಾಮಿಲಿ, ಯೂಟ್ಯೂಬ್ ಫ್ರೆಂಡ್ಸು ಅವ್ರದ್ದೆಲ್ಲ. ಹಾಗಾಗಿ ಚಸ್ಮಾ ನೋಡ್ತಿರ್ಬೋದು ಎಲ್ಲಿಟ್ಟಿನಿ, ಅದಕ್ಕೆ ನಿಮ್ಗೆ ತೋರ್ಸಾಕತ್ತೀನಿ ಚಸ್ಮಾ ಕೂಡ ಎಲ್ಲಿ ಎತ್ತಿಟ್ಟೀನಿ ಅಂಥೇಳಿ. ಏನೂ ಕೂಡ ಆಗಿಲ್ಲ, ಮಾರ್ನಿಂಗ್ ತನಕನೂ ಅಲ್ಲೇ ಇತ್ತದು ಚಸ್ಮಾ. ಅದಾದಮೇಲೆ ಬ್ಯಾಗನ್ನು ಅಲ್ಲೇ ಎತ್ತಿ ಎಲ್ಲಿ ಎತ್ತಿಟ್ಕೊಂಡೆ. ಅದು ಒಂದು ಸಿಂಗಲ್ ಬ್ಯಾಗ್ ಆರಾಮ್ಸೆ ಕೂಡ್ತದೆ. ಕೆಳಗೆ ನನಗೆ ಮಲ್ಕುವಾಗ ಕಾಲು ನೀಟಾಗಿ ಕೆಳಗೆ ಸೇರಂಗಿಲ್ಲ ಅಂತೇಳಿ ಮೇಲೆ ಎತ್ಕೊ ಇಟ್ಕೊಂಬಿಟ್ಟೆ. ಇಲ್ಲಿ ಬಂದ ತಕ್ಷಣ ಇದು ಇಲ್ಲಿ ಇಲ್ಲಿ ಹೋಟೆಲ್ನ ನನಗೆ ಏನು ಇಷ್ಟ ಆಯಿತು ಅಂದರೆ, ಯಾವ ಪ್ಲೇಸು ಅಂತ ನನಗೆ ಅಷ್ಟು ನೆನಪಿಲ್ಲ. ಇಲ್ಲಿ ಪ್ಲೇಸ್ ನನಗೆ ಹೆಂಗೆ ಇಷ್ಟ ಆಯಿತು ಅಂತಂದರೆ, ಈ ಒಂದು ಹೋಟೆಲಲ್ಲಿ ಸಿಸ್ಟಮ್ ತಾಜಾ ಇಡ್ಲಿ ಸಾಂಬಾರು ಚಟ್ನಿ ಮಾಡಿರ್ತಾರೆ. ಅಂದರೆ ಲೈಟ್ ಫುಡ್, ಕೆಲವೊಬ್ರು ಲೈಟಾಗಿ ತೊಗೊತಾರಲ್ಲ, ರೈಸು ಇಷ್ಟ ಆಗಲ್ಲ ಕೆಲವೊಬ್ಬರಿಗೆ ಜರ್ನಿ ಟೈಮಲ್ಲಿ, ಅಂಥವರಿಗೆ ಈ ಒಂದು ಹೋಟೆಲ್ ಸಖತ್ತಾಗಿ. ಬಿಸಿ ಬಿಸಿ ಇಡ್ಲಿ ಅಂತೂ ಭಾಳ ಸೂಪರಾಗಿತ್ತು. ನಾನಲ್ಲಿ ಹೋಟೆಲ್ಗೆ ಹೋದಾಗ ಹನ್ನೆರಡು ಗಂಟೆ, ಅಂದರೆ ಹನ್ನೆರಡು ಹದಿನೈದು ಹನ್ನೆರಡು ಇಪ್ಪತ್ತಾಯಿತು. ಅಂದರೆ ಟೋಟಲಿ ಬಸ್ ಬಿಡಲಿಕ್ಕೆ ಒಂದು ಹನ್ನೆರಡುವರೆ ಆಗಿತ್ತು. ಅದಾದ ನಂತರ ಮಾರ್ನಿಂಗ್ ರೀಚ್ ಆಗಿದ್ದು ನಾನು ಎಂಟೂವರೆಗೆ, ಎಂಟು ಮೂವತ್ತಕ್ಕೆಲ್ಲ ರೀಚಾಗಿ ಸ್ನಾನ ಅದು ಮಾಡಿಕೊಂಡು ಒಂದಿಷ್ಟು ಬ್ಯಾಗ್ಗಳಲ್ಲಿ ಇದ್ದಂಥ ಬಟ್ಟೆಗಳನ್ನು ತೆಗೆದೆ. ಕೆಲವೊಂದು ವಾಷಬಲ್ ಇದ್ದು, ಕೆಲವೊಂದು ವಾಶ್ ಆಗಲಾರ್ದಿದ್ದು. ಹಾಗಾಗಿ ನೋಡಿ ಎತ್ತಿಟ್ಕೊಂಡೆ. ಅದಾದಮೇಲೆ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂಥೇಳಿ. ನನ್ನಿಬ್ಬರು ಮಕ್ಕಳು ಸ್ವಲ್ಪ ಹಾಗೆ ಹೀಗೆ ಏನು ತಂದೀಯಾ ಅಂತ ಎಲ್ಲನೂ ಕೇಳಾಕತ್ತಿದ್ರು. ಪ್ರತಿ ಸತಿಯೂ ತರ್ತಿದ್ದೆ, ಒಂದೆರಡು ಸತಿ ಮೂರು ಸತಿ. ಬಟ್ ಈ ಸತಿ ನಾನು ಏನೂ ತಂದಿರಲಿಲ್ಲ. ಯಾಕಂದರೆ ಮಳೆ ಹತ್ತಿಬಿಡ್ತಲ್ಲ, ಹಾಗಾಗಿ ನಾನು ಏನೂ ತಂದಿರಲಿಲ್ಲ. ನೋಡಬೇಕು ನೆಕ್ಸ್ಟ್ ಟೈಮ್ ಅವ್ರಿಗೆ ಕರ್ಕೊಂಡು ಹೋದಾಗ.
ಇದ್ರ ಹುಳ ಅವು, ಹುಳ.
ನೋಡೋಣ.
ಅದ್ರ ಎರಡು ಹುಳ ಅವ.
ಏ ಅವ್ವ ರಾಘವೇಂದ್ರ, ಎಲ್ಲಿ ತೊಗೊಂಡದು ನೋಡೋಣ. ಅವ್ವಾ ಏನು ದನ ಇದ್ದಾನೆ ಅವ್ವ ಇವ ಹುಡುಗ. ಸಾಯ್ತಾವ ಅಲ್ಲಿ ಬಿಡು, ಹೋಕ್ಕವ ಸುಣ್ಣ, ಪ್ಲೀಸ್ ಬಿಡ, ಉಸಿರುಗಟ್ಟು ಸಾಯ್ತಾವ, ಸತ್ತು ಹೊಡಿಬಾರ್ದು.
ಕಂಟಿನ್ಯೂ ಸಾಯಲ್ಲ. ಇಲ್ಲ.
ಈಗ ನಿನಗೆಲ್ಲರ ಬಂದಿ ಹಾಕಿದ್ರೆ ಹೆಂಗೆ ಆಕೈತಿ? ಈಗ ಅದೇ ನಾವು ಬಸ್ನಾಗ ಇರ್ತೀವಲ್ಲ ಒಂದು ಅರ್ಧ ತಾಸು, ಎಷ್ಟು ಒಂದು ರಾತ್ರಿಯಿಂದ ಎಷ್ಟು ನಮ್ಗೆ ತ್ರಾಸಾಗತ್ತಿಲ್ಲ ಉಸಿರುಗಟ್ದಂಗೆ, ಯಾವಾಗ ನಮ್ಮ ಊರಿಗೆ ಹೋಗಿ ಇಳ್ದಂಗೆ ಅನ್ಸುತ್ತಿಲ್ಲ.
ಹೋಗಿ ಇದಕ್ಕೂ ಆಟ ಆಡ್ಬೇಕಲ್ಲ ತಿನ್ನ. ಇದನ್ನು ಆಡ್ಬಾರ್ದು.
ಯವ್ವಾ ಆ ತಾಟ್ನೆ ಬೀಳ್ಬೇಕೇನೀಗ? ಮೈ ಗಾಡ್.
ನಾ ಅದನ್ನ.
ಸಣ್ಣ ಮಕ್ಳಿಗೆ ಗೊತ್ತಾಗೋದಿಲ್ಲ ಯಾವುದು ತೊಗೊಂಡು ಆಟ ಆಡಬೇಕು ಅಂಥೇಳಿ. ಇರ್ವಿ ಜೊತೆನೂ ಆಟ ಆಡ್ತಾರೆ. ನಿಮ್ಗೆ ಗೊತ್ತಿರಬೇಕು, ಇದು ಒಂದಿಷ್ಟು ಅಂದರೆ ಇನ್ನೂ ಎಲ್ ಕೆ ಜಿಗೆಲ್ಲ ಹೋಗಿರಲ್ಲ, ಪ್ರಿ ಕೆ ಜಿ ಮಕ್ಕಳು ಈ ಚಪ್ಪಲ್ ಜೊತೆ ಆಟ ಆಡ್ತಾರೆ. ಮನ್ ಅಂದರೆ ಅಂಬೆಗಾಲು ಎತ್ತಿಡೋ ಮಕ್ಕಳು ಸದ್ಯಕ್ಕೆ ಚಪ್ಪಲ್ ಜೊತೆ ಆಟ ಆಡ್ತಾರೆ, ಕಸ್ಬರಿ ಜೊತೆ ಆಟ ಆಡ್ತಾರೆ. ಬಟ್ ಅದು ನಾವು ಹೇಳಿಕೊಟ್ಟಾಗ ಒಂಚೂರು ಅವ್ರಿಗೆ ಗೊತ್ತಾಗ್ತದೆ ಯಾವ ಜೊತೆ ಆಟ ಆಡಬಾರ್ದು, ಯಾವ ಯಾವ್ದು ಜೊತೆ ಆಟ ಆಡಬೇಕು ಅನ್ನೋದನ್ನು ಗೊತ್ತಾಗ್ತೈತಿ. ನಾವು ಹೇಳ್ಕೊಡ್ಬೇಕು ಅಷ್ಟೇ. ಅವ್ರಿಗೇನು ಅನ್ಸುತ್ತೆ, ಹಾಂ ಇರ್ವಿ ತೊಗೊಳ್ಬೇಕು, ಆಡಬೇಕು, ಅದು ಕಡಿತೈತೆ ಅಂದ್ರೂ ಗೊತ್ತಿದ್ರೂ ಅದ್ರ ಜೊತೆ ಆಟ ಆಡಬೇಕು ಅನ್ನೋದು ಭಾಳ ಕ್ರೇಜ್ ಇರ್ತದೆ. ಬಟ್ ಸಣ್ಣ ಇರುವೆ ಇರುವೆಯಿಂದ ಹಿಡ್ಕೊಂಡು ಯಾವುದೇ ಪ್ರಾಣಿಗಳನ್ನು ಸಾಯಿ ಸತ್ತು ಹೊಡಿಬಾರ್ದು, ಅದು ಬಹಳ ಪಾಪ. ನಮಗದು ಹಾನಿ ಮಾಡ್ತೈತೆ ಅಂದ್ರೆ ಆದರೂ ಅದನ್ನು ನಾವು ಹೊಡೆದು ಓಡಿಸ್ಬೇಕಷ್ಟೇ, ಅದನ್ನು ಸತ್ತು ಹೊಡಿಬಾರ್ದು. ಸತ್ತು ಹೊಡೆಯೋ ಲೆವೆಲಿಗೆ ಮಾತ್ರ ನಾವು ಮಾಡ್ಬೇಕು, ಮಾಡಬಾರ್ದು. ನನ್ನ ಒಂದು ಪಾಲಿಸಿ. ನಾ ಯಾವುದನ್ನು ಕೂಡ ಸತ್ತು ಹೊಡೆಯೋಕೆ ಇಷ್ಟನೇ ಪಡಲ್ಲ, ಆದಷ್ಟು ಹೊಡೆದು ಓಡಿಸ್ಬೇಕು ಅನ್ನೋದು ಒಂದು ವಿಚಾರ ಇರ್ತೈತಿ. ಇವತ್ತು ಅದೇ ಲಾಸ್ಟ್ ಅಕ್ಷಯ ತೃತೀಯ ಇತ್ತಲ್ಲ, ಹಾಗಾಗಿ ಮತ್ತೆ ಪೂಜಾ ಪ್ರಿಪ್ರೇಷನ್ ಎಲ್ಲ ಶುರು ಮಾಡಿಕೊಂಡೆ, ಎಲ್ಲ ನೀರೆಲ್ಲ ಚೇಂಜ್ ಮಾಡಿಕೊಂಡೆ. ಮತ್ತು ಈಗ ಒಂದು ಹತ್ತು ಟೆನ್ ಡೇಸ್ ಏನೋ ಆಯಿತು ಪೂಜೆ ಅದು ಏನೂ ಮಾಡಿಲ್ಲ. ಜಸ್ಟ್ ದೀಪ ಸದ್ಯಕ್ಕೆ ಒಂದೊಂದು ಸತಿ ಹಚ್ತಿದ್ರು, ಒಂದೊಂದು ಸತಿ ಹಚ್ಚಿಲ್ಲ. ಅದ್ರ ಸಲುವಾಗಿ ಚರ್ಗಿ ಕೂಡ ತಿಕ್ಕೊಂಡು ಎಲ್ಲನೂ ಎಷ್ಟು ಆಗ್ತಿತ್ತೋ ಅಷ್ಟನ್ನೇ ಆ ಒಟ್ಟಿನಲ್ಲಿ ದೇವ್ರ ಪೂಜೆ ಮಾಡಬೇಕು. ಒಂದೇ ದೇವರೇ ಇರಲಿ, ಎರಡೇ ದೇವರೇ ಇರಲಿ, ಪೂಜೆ ಟೈಮಲ್ಲಿ ಪೂಜೆ ಮಾಡಲೇಬೇಕು. ವಾರಗಳು ಬಂತಂದರೆ ಬ ಯಾವುದೇ ಪರಿಸ್ಥಿತಿ ಆಗಿರಲಿ ಅದು ಬಿಡೋಕ್ಕಾಗಂಗಿಲ್ಲ. ಮನೇಲಿದ್ದರೆ, ಮನೆ ಬಿಟ್ಟು ಹೊರಗೆ ಹೋದರೆ ಅದು ಅನಿವಾರ್ಯ ಆಗ್ತದೆ. ಬಟ್ ಮನ್ಯಾಗಿದ್ದಾಗ ಎಷ್ಟೇ ಬ್ಯುಸಿ ಇರಲಿ ವಾರಗಳನ್ನು ಮಾತ್ರ ತಪ್ಪಿಸೋಂಗಿಲ್ಲ, ಪೂಜೆ ಮಾಡ್ಕೋಬೇಕಾಗ್ತದೆ. ಏನೋ ಹೆಲ್ತ್ ಸರಿ ಇಲ್ಲ ಅಂದರೆ ಬಿಡ್ಬೋದು. ಹೀಗೆ ಡೇಟ್ ಬಂದು ಬಂದಾಗಾರ ಆವಾಗೆಲ್ಲ ಕೆಲವೊಂದಷ್ಟು ಏನಾದರೂ ಪ್ರಾಬ್ಲಮ್ ಇದ್ದರೆ ಬಿಡ್ಬೋದು. ಬಟ್ ವಾರಗಳು ಆಗಿರ್ಬೋದು ಬಿಡೋಕ್ಕಾಗಂಗಿಲ್ಲ. ಅದ್ರಾಗ ಇದು ಅಕ್ಷಯ ತೃತೀಯ ಅಂದರೆ ಬಹಳ ಒಳ್ಳೆಯ ದಿವಸ. ಈ ಈ ದಿನ ಅಂತೂ ಮುಹೂರ್ತಗಳ ಮುಹೂರ್ತನೇ ಟೈಮಿಂಗ್ ಏನೂ ಇಲ್ಲ, ಇಡೀ ದಿನವೂ ಚಲೋ ಇರ್ತೈತಿ. ಆರಾಮ್ಸೆ ಬಂಗಾರ ಖರೀದಿ ಮಾಡ್ತಾರೆ, ಬೆಳ್ಳಿ ಖರೀದಿ ಮಾಡ್ತಾರೆ, ಹೊಸ ಬಟ್ಟೆ ನೀವು ಏನು ತೊಗೋಬೇಕಂತೀರೋ ಸೊ ಎಲ್ಲನೂ ಇವತ್ತಿನ ದಿನ ತೊಗೋತಾರೆ. ಬಟ್ ನನಗೆ ಇವತ್ತಿನ ದಿನ ಏನೂ ಕೂಡ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ಎಲ್ಲನೂ ಬ್ಯುಸಿ ಲೈಫ್ ಇರೋದರಿಂದ ಈ ಟೈಮಲ್ಲಿ ಇವತ್ತಿನ ದಿನದಲ್ಲಿ ನನಗೆ ಹೋಗೋಕ್ಕಾಗಂಗಿಲ್ಲ. ಹಾಗಾಗಿ ಹೋಗೋಕ್ಕಾಗಂಗಿಲ್ಲ ಅಂತ ಅಂದ್ರೂ ಇವು ಒಂದು ವಸ್ತುನ ನಾನು ತಂದುಬಿಟ್ಟು ಇಡಬೇಕು. ಸೊ ಇಟ್ಟರೆ ಒಂದು ರೀತಿ ಶ್ರೇಷ್ಠ, ಲಕ್ಷ್ಮಿ ಒಲಿದು ಬರ್ತಾಳೆ, ಒಳ್ಳೆಯದಾಗ್ತದೆ. ಅದು ಆ ಒಂದು ವಸ್ತು ಲಕ್ಷ್ಮೀ ಸಮಾನ ಅಂಥೇಳಿ ನಾನು ಈಗ ಅದನ್ನು ಇಟ್ಟು ಪೂಜೆ ಮಾಡ್ತೀನಿ. ಈಗ ನೋಡ್ತಿರಬೇಕು, ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಆದಷ್ಟು ಫಟಾಫಟ್ ಅಂತ ಭಾಳ ಫಾಸ್ಟಾಗಿ ಪೂಜೆ ಮಾಡಕತ್ತೀನಿ. ಎಲ್ಲೂ ಕೂಡ ಟೈಮ್ ವೇಸ್ಟ್ ಮಾಡ್ತಿಲ್ಲ. ಯಾಕಂದರೆ ಆದಷ್ಟು ಎಷ್ಟು ಪೂಜಾ ಜಲ್ದಿ ಫಿನಿಶ್ ಮಾಡ್ತೀನೋ ಅಷ್ಟು ನನಗೆ ಟೈಮ್ ಸೇವ್ ಆಗಬೇಕು. ಯಾಕಂದರೆ ನನಗೆ ಕೆಲವೊಂದು ಬರಿಬೇಕು ಅಂದರೆ ವರ್ಕ್ ಕೊಟ್ಟಿದ್ದಾರೆ, ಸೊ ಅದನ್ನು ಕೂಡ ಬರಿಬೇಕು. ಮಕ್ಕಳಿಗೆ ನಾಷ್ಟ ಮಾಡಬೇಕು, ಮತ್ತು ಮಧ್ಯಾಹ್ನದ ಊಟನೂ ರೆಡಿ ಮಾಡಬೇಕು. ಆಮೇಲೆ ಬಾಗಿಲಿಗೆ ಈ ರೀತಿ ರೆಡ್ ಕಲರ್ ಸ್ವಸ್ತಿಕ್ ರೆಡಿಮೇಡ್ ತಂದು ಹಚ್ಚೀನಿ. ಆದರೂ ಕೂಡ ಇವತ್ತಿನ ದಿನದಲ್ಲಿ ಏನೋ ಹಳದಿ ಅರಿಶಿನದಿಂದ ಈ ರೀತಿ ಸ್ವಸ್ತಿಕ ಬರಿಬೇಕು ಅನ್ನೋದು ನಾನು ನೋಡಿದ್ದೆ, ಕೇಳ್ಪಟ್ಟೆ. ಅದ್ರ ಸಲುವಾಗಿ ಅದನ್ನು ಮಾಡಾಕತ್ತೀನಿ. ಅವತ್ತಿನ ದಿನ ಏನು ಸ್ಪೆಷಲ್ ಇತ್ತು, ನನಗೆ ಕಿವಿಗೆ ಬಿದ್ದಿತ್ತಪ್ಪ ಅದನ್ನು ಹಾಗೆ ಮಾಡ್ತೀನಿ. ಯಾಕಂತಂದರೆ ಆ ರೀತಿ ಮಾಡೋದ್ರಿಂದ ಲ ಲೈಫಲ್ಲಿ ಏನೋ ಒಂದು ರೀತಿ ಚೇಂಜ್ ಆಗ್ತದೆ, ಏನೋ ಒಂದು ರೀತಿ ಮುಂದೆ ಬರ್ಬೋದು ಅನ್ನೋ ಒಂದು ಆಸೆ, ಮುಂದೆ ಬರ್ತೀವಿ ಅನ್ನೋ ಆಸೆ. ಹಾಗಾಗಿ ಇದು ಒಂದು ಹೊಸ ಬೌಲ್ ತಂದಿದ್ದೆ ನಾನು, ಲಾಕರಲ್ಲಿ ಇಟ್ಟಿದ್ದೆ. ಹೊಸದು ದೇವ್ರ ಮುಂದೆ ಅರ್ಶ್ ಅರ್ಶಿನ ಮತ್ತು ಕುಂಕುಮ ಸಪ್ರೇಟ್ ಸಪ್ರೇಟಾಗಿ ಇಡಲಿಕ್ಕೆ ಅಂತಲೇ ತಂದಿದ್ದೆ. ಬಟ್ ಇವತ್ತಿನ ದಿನ ಅದು ಯೂಸ್ ಆಗುತ್ತೆ ಅಂತ ನನಗೆ ಗೊತ್ತೇ ಇದ್ದಿದ್ದಿಲ್ಲ. ತಂದು ಇಟ್ಕೊಂಡಿದ್ದೆ, ನೋಡೋಣ ಶ್ರಾವಣದಲ್ಲಿ ಯೂಸ್ ಮಾಡಿಕೊಂಡ್ರೆ ಆಯಿತು ಅಂಥೇಳಿ. ಬಟ್ ಇವತ್ತು ಯೂಸ್ ಆಗತೈತಿ. ಮತ್ತು ಈ ಚಿಕ್ಕ ಚಿಕ್ಕ ಪುಟಾಣಿ ಕಾಳಷ್ಟು ಎರಡು ದೀಪ ಕಾಣಿಸ್ತದಲ್ಲ, ಭಾಳ ಅಂದ್ರೆ ಭಾಳ ಕ್ಯೂಟ್ ಅದಾವ. ಇದು ನನ್ಗೆ ಭಾಳ ಕಡಿಮೆ ಪ್ರೈಸ್ ಒಳಗೆ ಸಿಕ್ಕೈತಿ. ಈ ಕಡೆ ಎಲ್ಲ ಈ ರೀತಿ ಎಷ್ಟು ಹುಡ್ಕಾಡಿದ್ರು ಸಿಕ್ಕೇ ಇಲ್ಲ. ಬರೀ ದೊಡ್ಡ ದೊಡ್ಡ ವಾಟಿಯಷ್ಟು ಸೈಜ್ ಇರ್ತಾವಲ್ಲ, ಸೊ ಅದೇ ರೀತಿ ದೀಪಗಳು ಸಿಗ್ತಾಯಿದ್ವು. ನನಗೆ ಅದು ಇಷ್ಟ ಆಗ್ತಿದ್ದಿಲ್ಲ. ಯಾಕಂದ್ರೆ ನನ್ನ ಒಂದು ದೇವರದ್ದು ಒಂದು ಪ್ಲೇಸ್ ಐತಲ್ಲ, ಸಣ್ಣದೈತಿ. ಸೊ ಸಣ್ಣದೇ ಇರ್ತಿತ್ತಲ್ಲ, ನನ್ನ ಸಣ್ಣ ದೀಪನೇ ಇಟ್ಟರಾಯ್ತು, ಅದು ಎರಡು ದೀಪ ಇಡಬೇಕು ಅನ್ನೋದು ನನಗೆ ಇಷ್ಟ ಇತ್ತು. ಹಾಗಾಗಿ ಇವತ್ತಿನ ದಿನ ಏನು ಸ್ಪೆಷಲ್ಲಾಗಿ ಲಕ್ಷ್ಮೀ ನೆಲೆಸೋ ಅಂತ ಒಂದು ನೆಲೆಸ್ತಾಳೆ ಯಾ ಈ ಒಂದು ವಸ್ತು ಇಟ್ಟರೆ ಅಂತ ಹೇಳಿದ್ನಲ್ಲ, ಇದೇ ಅದು ಅರಿಶಿನ. ಅರಿಶಿಣನ ಹೊಸ ಪ್ಯಾಕೆಟನ್ನು ತರಿಸ್ಕೊಂಡು ಈ ರೀತಿ ಹೊಸ ಬೌಲಲ್ಲಿ ಅರಿಶಿಣನ ಎತ್ತಿಟ್ಕೊಂಡೆ. ಇದು ಲಕ್ಷ್ಮೀ ಲಕ್ಷ್ಮಿ ಮತ್ತು ಲಕ್ಷ್ಮಿಗೆ ಇದು ಇಷ್ಟ ಆಗುವಂಥದ್ದು. ಆಮೇಲೆ ಇದನ್ನು ಲಕ್ಷ್ಮಿ ಮುಂದೆ ಇಟ್ಟಾಗ ಸೊ ಲಕ್ಷ್ಮಿ ನಮ್ಮ ಮನೆಗೆ ಯಾವ ರೀತಿಯಲ್ಲಾದರೂ ಒಂದು ಬರ್ತಾಳೆ, ಶಾಶ್ವತವಾಗಿ ನೆಲೆ ಊರ್ತಾಳೆ ಅನ್ನೋದು ಒಂದು ಅಭಿಪ್ರಾಯ, ಒಂದು ನಂಬಿಕೆ. ಇವತ್ತಿನ ದಿನ ಏನೇ ತರದೇ ಇದ್ರೂ ಅದು ಒಂದು ಒಂದು ಹತ್ತು ರೂಪಾಯಿ ಇದ್ದರೆ ಸಾಕು, ಅರಿಶಿನ ಪುಡಿ ತಂದು ಈ ರೀತಿ ಇಟ್ಕೋಬೇಕು. ಲಕ್ಷ್ಮಿ ಅಂದರೆ ಇವತ್ತಿನ ದಿನ ನಾವೊಂದು ಖರೀದಿ ಮಾಡಿದೆ ಅನ್ನೋ ಲೆಕ್ಕಕ್ಕೆ ಇರ್ತದೆ. ಇವತ್ತು ಖರೀದಿ ಮಾಡಲಿಲ್ಲ ಅಂದರೂ ವರ್ಷ ಪೂರ್ತಿ ನಮಗೆ ಟೈಮ್ ಸಿಗ್ತೈತಿ, ನಾವೆಲ್ಲನೂ ತಗೋತೀವಿ. ಅದಷ್ಟೇ ನನ್ನ ಒಂದು ಮನಸ್ಸಲ್ಲಿರೋದು. ಇವತ್ತಿನ ಇವತ್ತು ತೊಗೊಂಡಿಲ್ಲ ಅಂದರೆ ನನಗೆ ಏನಿದು ಅದು ಆ ಫೀಲೇ ಬರಲಿಲ್ಲ. ಇವತ್ತೇನು ತೊಗೊಂಡಿಲ್ಲಲ್ಲಪ್ಪ ಅಂತ ಬೇಜಾರ್ತನ ಬರಲಿಲ್ಲ. ಯಾಕಂತಂದರೆ ನನ್ಗೆ ಆ ಒಂದು ಅರಿಶಿನ ಪೌಡರ್ನ ನಾನು ಬೌಲಲ್ಲಿ ಇಟ್ಟಿದ್ನಲ್ಲ, ಸೊ ಅದು ಅಷ್ಟು ನನ್ನ ಒಂದು ದೊಡ್ಡ ನಂಬಿಕೆ ಅದು. ಆ ಒಂದು ನಂಬಿಕೆಯೇ ಮುಂದೆ ನನಗೆ ಇವತ್ತು ತೊಗೊಂಡಿಲ್ಲ ಅಂದರೆ ಏನಂತೆ, ಮುಂದೊಂದು ಟೈಮಲ್ಲಿ ನಾನು ಎಲ್ಲನೂ ತೊಗೋತೀನಿ ಅನ್ನೋದು ನನ್ನ ಒಂದು ನಂಬಿಕೆ ಉಳ್ ಉಳ್ಕೊತು. ಆಯಿತು, ಇವಾಗ ಪೂಜೆ ದೀಪ ಅದು ಹಚ್ಚಿ ಪೂಜೆಯನ್ನು ಮುಗಿಸ್ಕೊಂಡೆ. ಎಲ್ಲ ಮುಗಿಸ್ ಮುಗೀತು. ನೈವೇದ್ಯ ಮಧ್ಯಾಹ್ನ ಮೇಲೆ ಏನಾದರೂ ಮಾಡ್ಕೊತೀನಿ. ಈಗ ಸದ್ಯಕ್ಕೆ ಊದಿನ ಕಡ್ಡಿ ಬೆಳಗ್ಕೊತೀನಿ. ಇವತ್ತು ಮಂಗಳವಾರ ಆದ್ದರಿಂದ ನಾನು ಗರಿಕೆ ಕೂಡ ಗಣಪತಿಗೆ ಏರಿಸ್ಕೊತೀನಿ. ನಾನು ಪೂಜೆಗೆ ಏನೇನು ಬೇಕಾಗುತ್ತಲ್ಲ ಆದಷ್ಟು ಮನೆ ಒಳಗನ ಸಿಗಬೇಕು ಅನ್ನೋದು ಒಂದು ಖುಷಿ ನನಗೆ. ಗರಿಕೆನ ನಾನು ಮಂಗಳವಾರ ಮಂಗಳವಾರ ಪೂಜೆ ಎಲ್ಲ ಮಾಡಿದಾಗ ಗಣಪತಿಗೆ ಏರಿಸ್ಬೇಕು ಅಂತಂದರೆ ನಾನು ಗರಿಕೆನ ಹುಡ್ಕಾಡ್ಕೊತ ಹೋಗ್ತಿದ್ದೆ, ವಿಚಾರ ಮಾಡ್ತಿದ್ದೆ ಎಲ್ಲಿ ಸಿಗ್ತೈತಿ ಎಲ್ಲಿ ಸಿಗ್ತೈತಿ ಅಂಥೇಳಿ. ಈಗ ನನಗೆ ಒಂದು ಸತಿ ಎಲ್ಲೋ ನಾನು ನಮ್ಮ ಫ್ರೆಂಡ್ ಮನೆ ಹತ್ತಿರ ಸಿಕ್ಕಿತ್ತು. ಅಲ್ಲಿಂದಲೇ ನಾನು ಒಂದಿಷ್ಟು ಬೇರುಗಳನ್ನ ತಂದು ಕುಂಡಲಿ ಒಳಗೆ ಹಾಕಿದ್ದೆ. ಅದೇ ಬೇರು ಇವಾಗ ನನಗೆ ಸಾಕಷ್ಟು ಗರಿಕೆಗಳನ್ನು ಕೊಡಾಕತ್ತೈತಿ. ಮಂಗಳವಾರ ಮಂಗಳವಾರ ಗಣಪತಿಗೆ ಏರಿಸ್ತೀನಿ. ಈ ರೀತಿ ಟ್ರಿಕ್ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಪ್ಪ ಅಂದ್ರೆ ನೀವು ಫಾಲೋ ಮಾಡ್ಬೋದು. ಒಂದು ಕುಂಡಾಲಿ ಒಳಗೆ ಗರ್ಕೆ ಗಿಡ ಹಚ್ಬಿಟ್ರೆ ಮುಗೀತು, ಆರಾಮ್ಸೆ ಅದು ಹಬ್ಕೊತೈತಿ. ಆಮೇಲೆ ನಾನು ರಾಯರಿಗೆ ಪೂಜೆಗೆ ಕಂಪಲ್ಸರಿ ಹೂವು ಇಲ್ಲ ಅಂದರೂ ಪರವಾಗಿಲ್ಲ, ತುಳಸಿ ದಳನ ಏರಿಸ್ತೀನಿ. ನನಗದು ಇಷ್ಟ ಆಗ್ತೈತಿ. ತುಳಸಿ ದಳ ಏರಿಸಿದ್ರೆ ರಾಯರಿಗೆ ಶ್ರೇಷ್ಠವಾದದ್ದು ತುಳಸಿ ಮತ್ತು ಮಲ್ಲಿಗೆ ಹೂವು. ಹಾಗಾಗಿ ತುಳಸಿ ಗಿಡನ ಇವತ್ತು ಏರಿಸಿದೆ. ಅಕ್ಷಯ ತೃತೀಯ ಅಲ್ಲ, ಸೊ ಪೂಜೆ ಚಲೋ ಅನ್ಸುತ್ತೆ, ಶಾಂತ ಇರ್ತೈತಿ ಮನೆ ಒಳಗೆ ಅಂಥೇಳಿ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಂಡಿದ್ದೆ ಆಲ್ರೆಡಿ. ಆಮೇಲೆ ಈ ಒಂದು ಅರಿಶಿಣದ ನೀರನ್ನು ಕೂಡ ಎಲ್ಲ ಕಡೆ ಸಿಂಪಡಿಸ್ತಾ ಇದ್ದೀನಿ ಇವತ್ತು. ಏನೋ ಒಂದು ರೀತಿ ಪಾಸಿಟಿವ್ ಆಗಿ ಇರಲಿ ಮನೆ ತುಂಬ ಅಂಥೇಳಿ, ಏನೇ ಪ್ರಾಬ್ಲಮ್ಸ್ ಇದ್ದರೂ ದೂರ ಆಗಲಿ, ಏನೇ ಮನಸ್ತಾಪ ಇದ್ದರೂ ದೂರ ಆಗಲಿ ಅನ್ನೋ ಅಂಥೇಳಿ ಈ ಒಂದು ಅರಿಶಿಣದ ನೀರಿನಿಂದಲೇ ನಾನು ಹೊಸ್ಲನ್ನು ಕೂಡ ತೊಳ್ಕೊಂಡು ರಂಗೋಲಿ ಹಾಕ್ಕೊಂಡು ಕುಂಕುಮ, ಅರಿಶಿನ ಕುಂಕುಮ ಎಲ್ಲ ಏರಿಸ್ಕೊಂಡೆ. ಅದಾದಮೇಲೆ ನನಗೆ ನೆನಪಾಯ್ತು, ಸೊ ನಾನು ಹಚ್ಕೊಂಡಿದ್ದಿಲ್ಲಲ್ಲ, ಸೊ ಫೈನಲಾಗಿ ನಾನು ಒಂಚೂರು ಹಚ್ಕೊಂಡೆ. ಟಿಕ್ಲಿ ಏನೋ ಹಚ್ಕೊಂಡಿದ್ದೆ, ಬಟ್ ಕುಂಕುಮನ ಹಚ್ಕೊಂಡಿದ್ದಿಲ್ಲ. ಈಗ ಎಲ್ಲ ಪೂಜೆ ಮುಗಿಸ್ತು. ಬಟ್ ಮಕ್ಕಳಿಗೆ ಆವಾಜ್ ಮಾಡ್ತಾಯಿದ್ದೀನಿ, ಯಾಕಂದ್ರೆ ಸಿಕ್ಕಾಪಟ್ಟೆ ದಾಂಡಲೆ ಆಗ್ತಿದ್ರು, ಆಟ ಆಡ್ಲಾಕತ್ತಿದ್ರು. ನೋಡಲ್ಲಿ ಹೆಂಗೆ ನೋಡ್ತಾ ಇದ್ದಾನೆ, ಅವನಿಗೆ ನಾನು ಬೈತಾ ಇದ್ದೆ. ಆಟ ಆಡೋಕ್ಕೇನೂ ಇಲ್ಲ, ಹುಳನೂ ಕೂಡ ನಾನು ಕಟ್ ಮಾಡಿ ಅದನ್ನು ಕಳಿಸ್ಬಿಟ್ಟೆ ಆ ಇರುವೆಗಳನ್ನು. ಅವರವ್ರ ಜಾಗಕ್ಕೆ ಇರುವೆಗಳು ಹೋಗಿ ಫುಲ್ ಎಂಜಾಯ್ ಮಾಡ್ಲಿಕ್ಕತ್ತಿರಬೇಕು. ಪ್ಲಾಂಟ್ ನೋಡ್ತಿರ್ಬೋದು ಇಷ್ಟು ಎತ್ತರ ಬೆಳ್ದೈತಿ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ನನ್ನಷ್ಟು ಎತ್ತರ ಆಗ್ತೈತಿ. ಇದು ಕೂಡ ಬೆಳೆಸ್ದಾಗಿಂದ ಭಾಳ ಭಾಳ ಚಲೋ ಅನ್ಸತ್ತೆ ನನಗೆ, ಅದ್ರ ಸಲುವಾಗಿ. ಆ್ಯಂಡ್ ಇವತ್ತಿನ ದಿನ ಈ ರೀತಿ ಇತ್ತು. ಮತ್ತು ಮಕ್ಕಳು ಕೂಡ ಸೈಕಲ್ ಆಡ್ತಾಯಿದ್ರು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಈ ರೀತಿ ಇತ್ತು. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬ್ರು ಯಾರು ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.